ಪ್ರಣಾಮಗಳು. ಆಕಸ್ಮಿಕ ಯೋಗ ಯೋಗ ಎನ್ನುವಂತೆ ನಮ್ಮ ಡಾಕ್ಟರ್ ಬಸವರಾಜ್ ಅಸ್ಕಿಯವರು ತೋಟದಲ್ಲಿ ಬರಬೇಕಂತ 10 ವರ್ಷದಿಂದ ಆಮಂತ್ರಣ ಕೊಟ್ಟಿದ್ರು. ಆದ್ರೆ ಅದು ಇಂದು ಸಹಜವಾಗಿ ಬರುವಂಥ ಸುಯೋಗ ಬಂತು. ತಾವು ನಮ್ಮ ಡಾಕ್ಟರ್ ಬಸವರಾಜ್ ಅಸ್ಕಿಯವರು, ಜ್ಯೋತಿಯವರು, ಅವರು ಆದರ್ಶ ದಂಪತಿಗಳು, ಒಳ್ಳೆಯ ಸಂಸ್ಕೃತಿ ಸಂಸ್ಕಾರವನ್ನು ಹೊಂದಿದವರು. ಭಾಳ ಏನು ಖುಷಿ ಅಂತಂದರೆ, ಇವರು ಡಾಕ್ಟ್ರು, ಅವರು ಕೂಡ ಒಳ್ಳೆಯ ಶಿಕ್ಷಣ ಪಡ್ಕೊಂಡು ZP officer ಆಗಿ ಬಂದು ಹೊಲದಲ್ಲಿ ಕೆಲಸ ಮಾಡ್ತಾರಲ್ಲ, ಅದು ಭಾಳ ನಮ್ಗೆ ಖುಷಿ ಅದ. ಯಾಕೆಂದರೆ ಇದು ಪ್ರಕೃತಿ ಜೊತೆಗೆ ಕೂಡಿಕೊಂಡಿರುವಂಥದ್ದು. ಕೃಷಿ ಅಂದರೆ ದೇಶಕ್ಕೆ ಬಹಳ ಶ್ರೇಷ್ಠವಾದಂಥ ಒಂದು ಉದ್ಯೋಗ ವೃತ್ತಿ ಇದು. ಸಮಸ್ತ ಮಾನವ ಕುಲಕ್ಕೆ ಅನ್ನವನ್ನು ಕೊಡುವಂಥದ್ದು, ಭೂಮಾತೆಯ ಸೇವೆ ಮಾಡುವಂಥದ್ದು. ಇಲ್ಲಿ ಮನುಷ್ಯನಿಗೆ ಯಾವುದೋ ಒಂದು ನೌಕರಿಯಲ್ಲಿ ಬರುವಂಥ ಹಣ ಬೇರೆ, ಆದ್ರೆ ಕೃಷಿಯಿಂದ ಬರುವ ಹಣ ಅದು ಭಾಳ ಪ್ರಾಮಾಣಿಕವಾದದ್ದು. ಇದು ಭೂಮಿಯೇ ಒಂದು ಬ್ಯಾಂಕ್. ಅದರಲ್ಲಿ ನಾವು ಎಷ್ಟು ಪ್ರಾಮಾಣಿಕವಾಗಿ ಶ್ರಮವಹಿಸಿ ನಮ್ಮ ಬೆವರಿನಿಂದ ದುಡಿತೀವಿ, ಅಷ್ಟು ನಮಗೆ ಭೂತಾಯಿ ಕೊಡ್ತಾ ಇದ್ದಾಳೆ. ಯಾವ ರೀತಿಯಾಗಿ ಕೊಡ್ತಾ ಇದೆ ಅಂತಂದರೆ, ಅದು ನಮ್ಮ ಒಂದು ಪರಿವಾರಕ್ಕೆ ಸಾಕಾಗುವಷ್ಟಲ್ಲ, ದೇಶಕ್ಕೆ ಸಾಕಾಗುವಷ್ಟಲ್ಲ, ಸಮಸ್ತ ಜೀವ ಜಂತುಗಳಿಗೆ ಸಾಕಾಗುವಷ್ಟು ಹಣ್ಣುಗಳು. ಇವೆಲ್ಲ ಹಣ್ಣುಗಳು ಎಲ್ಲಿಂದ ಬರ್ತವೆ? ಭೂಮಿಯಿಂದ. ಹಣ್ಣುಗಳು, ಹೂಗಳು ಮತ್ತು ಅನೇಕ ದವಸ ಧಾನ್ಯಗಳು, ಸಿರಿ ಸಂಪತ್ತುಗಳು ಬರೋದೆಲ್ಲ ಭೂಮಿಯಿಂದನೇ. ಅದಕ್ಕಾಗಿ ಭೂಮಿಯಷ್ಟು ಭೂಮಿ ಜಡ ಅಲ್ಲದು, ಚೇತನ. ಯಾಕೆಂದ್ರೆ ನಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವಂಥ ಶಕ್ತಿ ಇದೆ. ನೀವೆಲ್ಲ ಯಾರ ಜೊತೆಗೆ ಮಾತಾಡ್ತೀರಿ ಪ್ರತಿನಿತ್ಯ ಅಂದರೆ, ಮನುಷ್ಯರ ಜೊತೆಗೆ ಮಾತಾಡಲ್ಲ, ಭೂತಾಯಿ ಜೊತೆಗೆ ಮಾತಾಡ್ತೀರಿ. ಏನು ಮಾಡ್ಬೇಕು ಕೆಲಸ ಅಂತ ಅದು ಹೇಳ್ತದ. ನೀವೊಂದು ಸಲ ಸುತ್ತಾಕಿದಾಗ ಇವತ್ತು ಏನೇನು ಕೆಲಸ ಮಾಡಬೇಕು ನಾವು ಅಂತ ಅನ್ನೋದು ಅದು ತಿಳಿಸ್ತಿದೆ. ಮತ್ತು ಮನುಷ್ಯನಿಗೆ ಎಲ್ಲ ಉದ್ಯೋಗಗಳಲ್ಲಿ ಭಾಳ ಸಂತೋಷ ಕೊಡೋದು, ಸಂತೃಪ್ತಿ ಕೊಡೋದು, ಸಮಾಧಾನ ಕೊಡೋದು ಅಂದರೆ ಕೃಷಿ. ಅದಕ್ಕಾಗಿ ಕೃಷಿ ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯಶುದ್ಧವಲ್ಲದುದು ಕಾಯಕವಲ್ಲ, ಆಸೆ ಎಂಬುದು ಭವದ ಬಳ್ಳಿ, ನಿರಾಸೆ ಎಂಬುದು ನಿತ್ಯ ಮುಕ್ತಿ, ಉರಿಲಿಂಗ ಪೆದ್ದಿಗಳ ನರಸನಲ್ಲ ಅಂತ ಹೇಳಿದ್ರು ಒಬ್ಬರು ಶಿವಶರಣೀಯರು. ಯಾರು ಕೃಷಿ ಕೃತ್ಯ ಕಾಯಕಗಳನ್ನು ಮಾಡ್ತಾರೋ ಅವರೇ ಶ್ರೇಷ್ಠ ಭಗವದ್ ಭಕ್ತರು. ಭಗವಂತನ ಪೂಜೆ ಅಂದ್ರೆ ಏನು? ಪೂಜೆ, ಭಗವಂತನ ಪೂಜೆ ಅಂದ್ರೆ ಇದು ಪ್ರಾಮಾಣಿಕವಾಗಿ ಮಾಡೋದೇ ಒಂದು ಪೂಜೆ, ಸತ್ಯಶುದ್ಧವಾಗಿ ಮಾಡೋದೇ ಇದು ಒಂದು ಯೋಗ. ಅದನ್ನು ತಾವೆಲ್ಲ ಮಾಡ್ತಾ ಇದ್ದೀರಿ. ಮತ್ತು ಕೃಷಿ ಮಾಡುವಂಥವರಿಗೆ ಅನೇಕ ಸಮಸ್ಯೆಗಳಿವೆ.
ಅನೇಕ ಸಮಸ್ಯೆಗಳು, ಸವಾಲುಗಳು, ಸಂಘರ್ಷಗಳಿವೆ. ಒಮ್ಮೊಮ್ಮೆ ಪ್ರಕೃತಿ ಸಾಥ್ ಕೊಡಲ್ಲ, ಪ್ರಕೃತಿ ಅನುಕೂಲತೆ ಇರಲ್ಲ, ಪ್ರಕೃತಿ ಅನುಕೂಲ ಇದ್ದಾಗ ಕೆಲಸ ಮಾಡೋರು ಅನುಕೂಲ ಇರಲ್ಲ. ಹೀಗೆ ಅನೇಕ ಸಮಸ್ಯೆಗಳ ಮಧ್ಯದಲ್ಲಿ ಕೂಡ ನೀವಿಲ್ಲಿ ವೈವಿಧ್ಯಮಯವಾದಂಥ ಬೆಳೆಗಳನ್ನು ಬೆಳೆದು ಭಾಳ ಇಲ್ಲಿ ದ್ರಾಕ್ಷಿ ಇರಲಿ, ದಾಳಿಂಬೆ ಇರಲಿ, ಜೋಳ ಇರಲಿ, ಕಡಲೆ ಇರಲಿ, ಅನೇಕ ಪ್ರಕಾರದ ಇದು ಹೇಳಿದರು ನಮ್ಮ ಬಸವರಾಜರು, 75 ಎಕರೆ ಒಂದೇ ಪ್ಲಾಟ್ ಇದೆ.
ಅಣ್ಣ ತಮ್ಮರು.
ಇಷ್ಟು ದೊಡ್ಡ ಭೂಮಿ ಎಲ್ಲಿ ನೀವೆಲ್ಲ ಇದನ್ನ ಸಂಭಾಳಿಸ್ಕೊಂಡು ಹೋಗೋದು ಅಂತಂದ್ರೆ ಭಾಳ ದೊಡ್ಡ ಯೋಗ. ನಮ್ಮ ಜ್ಯೋತಿಯವರು ಮೊದಲು ಸಿಟಿಯಾಗಿದ್ದವರು. ಆದ್ರೆ ಸಿಟಿಯಾಗಿದ್ದು ZP member ಆಗಿ ದಿನ ಗಾಡಿಯಾಗ ಓಡಾಡೋರು, ಎಲ್ಲ ಕಡೆ ಹೋದಲ್ಲೆಲ್ಲ ಮಾನ ಸಮ್ಮಾನ ಮಾಡೋರು, ಎಲ್ಲ ಈ ಕೆಲಸ ಮಾಡು, ಈ ಕೆಲಸ ಮಾಡಂತ ಬರೀ ಸಹಿ ಮಾಡ್ಕೊಂತಿದ್ದವ್ರು. ಇಲ್ಲಿ ಬಂದು ಈ ಪ್ರಕೃತಿಗೆ ಹೊಂದಾಣಿಕೆ ಆಗಿ, ಈ ಹಳ್ಳಿಯಲ್ಲಿ ಹೊಂದಾಣಿಕೆ ಆಗಿ, ಸ್ವತಃ ತಾವು ನಿಮ್ಮೆಲ್ಲರ ಜೊತೆಗೆ ಇದ್ದುಕೊಂಡು ಅವರು ಕೆಲಸ ಮಾಡ್ತಾರಂದ್ರೆ, ಈ ರೀತಿಯಾಗಿ ಮಾಡಿದ್ರೆ ಭಾರತ ಬಹಳ ಉತ್ತಮ ಆಗ್ತದ, ಹಳ್ಳಿ ಹಳ್ಳಿಗಳು ಸುಧಾರಣೆ ಆಗ್ತಾವ. ಇವತ್ತು ಒಕ್ಕಲ್ತನ ಮಾಡಕ್ಕಂದ್ರೆ ಒಲ್ಲೆ ಬೇಡ ಅಂತಾರೆ ಬಹುತೇಕ ಎಲ್ಲ. ಗೊತ್ತು ನಿಮಗೂ ಏನಂದ್ರೆ, ಇವತ್ತು ಒಕ್ಕಲ್ತನ ಮಾಡೋರಿಗೆ ಹುಡುಗರಿಗೆ ಹೆಣ್ಣು ಕೂಡ ಕನ್ಯೆ ಕೂಡ ಕೊಡಲ್ಲ.
ಹೌದು.
ಅಂತ ಒಂದು ಪರಿಸ್ಥಿತಿಯಲ್ಲಿ ಅವ್ರು ದೊಡ್ಡ ಎಲ್ಲ ವೃತ್ತಿಗಳನ್ನು ಬಿಟ್ಟು ಇಲ್ಲಿ ಕೃಷಿ ಜೊತೆಗೆ ಮಾಡ್ತಾ ಇರೋದು ಭಾಳ ತುಂಬ ಸಂತೋಷ. ಅವರು ತಂದೆಯವರು, ನಮ್ಮ
ಕುಪ್ಪಿಯವರು.
ಇವರು ತಂದೆಯವರು.
ನಮ್ಮ ತಂದೆ ತಾಯಿ ಅಂತ.
ಅವರು ಮೊದಲು ದೊಡ್ಡ ಮಲ್ಲಿಕಾರ್ಜುನಪ್ಪಗಳವರು ಒಬ್ಬರು ಕೈಯಲ್ಲಿ ಸೇವೆ ಸೇವೆ ಮಾಡುವಂತ ಶಿವಾನಂದ ಸ್ವಾಮಿಗಳಂತ ಇದ್ರು.
ಶಿವಾನಂದ.
ಸೇವಾನಂದ ಸ್ವಾಮಿಗಳಂತ ಇದ್ರು.
ನಮ್ಮ ತಾಯಿಯವರು.
ಅವ್ರು ಬಂದು ಇಲ್ಲಿ ಆರಾರು ತಿಂಗಳ ತೋಟದಲ್ಲಿದ್ದು ನಾಲ್ಕು ಜನರಿಗೆ ಕೂಡಿಸಿ ಸತ್ಸಂಗ ಮಾಡಿ ಯಾವಾಗಲೂ ಧ್ಯಾನ ಯೋಗಗಳನ್ನು ಇಲ್ಲೇ ಮಾಡ್ತಾ ಇದ್ರು.
ಮಲ್ಲಮ್ಮನ ಮಲ್ಲಮ್ಮನ ಗುಡಿ ಕಟ್ಟ್ಯಾರ.
ಮಲ್ಲಮ್ಮ ಗುಡಿ ಅವರೇ ಮಾಡಿದ್ರು.
ಮಲ್ಲಮ್ಮನ ಗುಡಿ, ಹೇಮರೆಡ್ಡಿ ಮಲ್ಲಮ್ಮನ ಗುಡಿ ಕೂಡ ಇಲ್ಲಿ ಕಟ್ಟಿದ್ರು.
ಶಿವಾನಂದ ಮುತ್ಯಾರು ಮಾಡಿದ್ರು, ಹೌದು.
ಅದಕ್ಕಾಗಿ ಅವರು ಸೇವಾನಂದ ಸ್ವಾಮಿಗಳು ಈ ಊರಿಗೆ ಭಾಳ ಬರ್ತಿದ್ರು ಮೊದಲು. ಅಪ್ಪಗಳ ಶಿಷ್ಯರು ಅವರು.
ಇಲ್ಲೇ ಇದ್ದರು ಒಂದು ಕೆಲವು ದಿವಸ.
ಒಂದು ಆರಾರು ತಿಂಗಳ ಇಲ್ಲೇ ಇರ್ತಿದ್ರು, ವರ್ಷಕ್ಕೊಮ್ಮೆ ಮೇಲೆ ಮೇಲೆ ಬರ್ತಿದ್ರು.
ಇದ್ದು ಇದ್ದು ಇದ್ದು.
ಅಂದ್ರೆ ಈ ಮನೆತನದಲ್ಲಿ ಒಂದು ಆಶ್ರಮದ ಒಂದು ಪರಂಪರೆಯಿಂದ ಹಿಡ್ಕೊಂಡು ಇಲ್ಲೆಲ್ಲ ಸೇವೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅದಕ್ಕಾಗಿ ಇಂದು ನೀವೆಲ್ಲ ಇಲ್ಲಿ ಅನೇಕ ಪ್ರಕಾರದ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ, ಸೇವೆಯನ್ನು ಮಾಡ್ತಾ ಇದ್ದೀರಿ. ಇದು ಕೆಲಸ ಅಂತಲ್ಲ, ಭೂಮಾತೆಯ ಒಂದು ಸೇವೆ. ಅದಕ್ಕಾಗಿ ನಮ್ಮ ಡಾಕ್ಟರ್ ಬಸವರಾಜ್ ಅಸ್ಕಿ ಅವರು BLD ಸಂಸ್ಥೆಯಲ್ಲಿ ಡಾಕ್ಟ್ರಾಗಿ ಅನೇಕ ಜನ ಮಿತ್ರರೊಂದಿಗೆ ಅವರು ನಿರಂತರ ಆರೋಗ್ಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರು ಇವತ್ತು ನಾವು ಇಲ್ಲಿ ಬಂದಾಗ ಬರಬೇಕಂದ ತಕ್ಷಣ ನಮಗೆ ಭಾಳ ಸಂತೋಷ ಆಯ್ತು ಇದನ್ನೆಲ್ಲ ನೋಡಿ.
ಇಲ್ಲಿ ಒಳ್ಳೆ ನಿಮಗೇನು ದೊಡ್ಡ ಸಂಪತ್ತದ ಅಂದ್ರೆ ಭಾಳ ಗಳಿಸಿರ್ಲಿಕ್ಕಿಲ್ಲ ನೀವು, ಆದ್ರೆ ನಿಮಗೆ ಭಾಳ ದೊಡ್ಡ ಸಂಪತ್ತು ಏನಂದ್ರೆ ಆರೋಗ್ಯ ಚಲೋ ಅದ. ನಿಮಗೆ ಒಳ್ಳೆ ಹವೆ ಸಿಗ್ತದ, ಒಳ್ಳೆ ಊಟ ಸಿಗ್ತದ, ಒಳ್ಳೆ ನೀರಿದೆ. ಪಟ್ಟಣದಲ್ಲಿ ಎಲ್ಲ ಥರ ಇದೆ, ಆದ್ರೆ ಆರೋಗ್ಯ ಇಲ್ಲ. ಯಾಕೆಂದ್ರೆ ನೀವೆಲ್ಲ ಆರೋಗ್ಯವಂತರು, ಶಾರೀರಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಎರಡೂ ಆರೋಗ್ಯವನ್ನು ಹೊಂದಿದವರು. ಇವತ್ತು ಎರಡೂ ಆರೋಗ್ಯ ಸಿಗೋದೇ ಭಾಳ ಅಪರೂಪ. ಅದಕ್ಕಾಗಿ ಶಾರೀರಿಕ ಮಾನಸಿಕ ಆರೋಗ್ಯದಿಂದ ಪ್ರಕೃತಿ ಜೊತೆ ಕೂಡಿಕೊಂಡು ಸಂಸ್ಕೃತಿಗಳನ್ನು ಆಚರಣೆ ಮಾಡ್ತಾ, ಹಬ್ಬ ಉತ್ಸವಗಳನ್ನು ಆಚರಿಸುತ್ತಾ, ಭಾಷೆ ಸಂಸ್ಕೃತಿಗಳನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬಂದಂಥವ್ರು ತಾವೆಲ್ಲ. ಅದಕ್ಕಾಗಿ ತೋಟ ಇದು ಭಾಳ ಬೇವಿನ ಗಿಡ ಇವೆಲ್ಲ ಗಿಡದ ಮಧ್ಯದಲ್ಲೇ ಕುಂತಾಗ ಎಷ್ಟು ಸಂತೋಷ ಆಗ್ತದೆ. ಅದಕ್ಕಾಗಿ ಒಬ್ಬ ಯೋಗಿ ಅಂತಂದ್ರೆ ಕೃಷಿಕ.
ನಮ್ಮ ತಾಯಿಯವ್ರು ಇಲ್ಲೇ ಇರ್ತಿದ್ದರು ಸರ್. ಅವರೊಂದು 100 ಫೂಟ್ನಾಗ ಇದೆ ರೀ ಈಶಾನ್ಯಕ್ಕೆ.
ಯೋಗಿಗಳಂದ್ರೆ ರೈತರು. ಅದಕ್ಕಾಗಿ ತಾವು ರೈತರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅದ. ಶಿವಶರಣರು ಕೂಡ ಹೇಳಿದರು, ಅಂತರಂಗದಲ್ಲಿ ಬೆಳೆ ಬೆಳೆಯವರು ರೈತರೇ, ಭಕ್ತಿಯ ಬೆಳೆ, ಭೂಮಿಯಲ್ಲಿ ಬೆಳೆ ಬೆಳೆಯವರು ರೈತರೇ, ಎರಡೂ ಬೆಳೆಯನ್ನು ಬೆಳೆದು ಸಂತೋಷವಾಗಿರುವಂಥವ್ರು ರೈತರು ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಮ್ಮ ಡಾಕ್ಟರ್ ಬಸವರಾಜ್ ಅಸ್ಕಿ ಅವ್ರಿಗೂ ಜ್ಯೋತಿ ಅವ್ರಿಗೂ ಈ ಕೆಲಸ ಹೀಗೆ ನಿರಂತರ ಮಾಡ್ತಾ ಇರಲಿ, ನಿಮಗೆಲ್ಲ ಅವರು ಪ್ರೇರಣಾ ಪ್ರೋತ್ಸಾಹವನ್ನು ಕೊಡ್ತಾ ಇರಲಿ. ಮತ್ತು ನಮ್ಮ ಸೋಮನಗೌಡರು
G S.
ಸರು ಅವರೆಲ್ಲ ಇಲ್ಲೇ ಕೂಡ ಕೃಷಿಯನ್ನು ಮಾಡ್ತಾ ಶಿಕ್ಷಕರಾಗಿ, ಅವರು ಶಿಕ್ಷಕರಾದರೂ ಕೂಡ ಕೃಷಿ ಬಗ್ಗೆ ಭಾಳ ಪ್ರೀತಿಯಿಂದ ಮಾಡ್ತಾ ಇದ್ದಾರೆ.
ಅವ್ರ ಊರಿಗೆ ಇದ್ದೀನಿ ನಾನು.
ಅವರು ನಮ್ಮ ಪ್ರೊಫೆಸರ್ ಎಂ I Kuntigi sir ಅವರು, ರೈತರಾದಂಥ ಭೀಮಾಶಂಕರ್ ಅವರು, ನಮ್ಮ ಡಾಕ್ಟ್ರು ಗೌಡರ್ ಸರ್ ಅವರು ತಮಗೆಲ್ಲರಿಗೂ ಇಲ್ಲಿ ಬಂದಿದ್ದಾರೆ.
30 ವರ್ಷ.
ಅವರು ಕೂಡ ಇದನ್ನೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ಆದರೆ ನೋಡಿ ಸಂತೋಷ ಪಡೋದು ಬೇರೆ, ಮಾಡಿತ್ರಲ್ಲ ನೀವು ಮಾಡಿ ಸಂತೋಷ ಪಡ್ತೀರಿ. ಅದಕ್ಕೆ ನಿಮಗೆಲ್ಲರಿಗೂ ಭೂಮಾತೆಯ ಕೃಪೆ ಇರಲಿ, ಗುರುಗಳ ಆಶೀರ್ವಾದ ಸದಾ ಇರಲಿ ಅಂತ ಆಶಿಸಿ, ನಾನು ಇದನ್ನೆಲ್ಲ ನೋಡಿ ಭಾಳ ಸಂತೋಷ ಆಗಿ ನಿಮ್ಗೆ ಏನು ನೀವೇ ನಿಮ್ದು ಅನುಭವದ ಮಾತಿರ್ತದೆ. ಯಾಕಂದರೆ ಜೀವನದಲ್ಲಿ ನೀವು ಪುಸ್ತಕದ ಜ್ಞಾನ ಅಲ್ಲ, ನಿಮಗೆ ಮಸ್ತಕದ ಜ್ಞಾನ, ಅನುಭವದ ಜ್ಞಾನ ಪ್ರಕೃತಿಯಿಂದ ಸಿಗ್ತದೆ ನಿಮಗೆ. ಅಂತ ಒಬ್ಬ ಜ್ಞಾನವುಳ್ಳಂಥವ್ರು ತಾವೆಲ್ಲ. ಅದಕ್ಕಾಗಿ ಇದನ್ನೆಲ್ಲ ನೋಡಿ ತುಂಬ ಸಂತೋಷ ಆಯ್ತು ಅಂತ ಹೇಳಿ ನನ್ನೆರಡು ಮಾತಿಗೆ ಮಂಗಲ. ಬಸವರಾಜ್ ಅವರು ಒಂದೆರಡು ಮಾತು ಹೇಳ್ತಾರೆ. ಕೂಡಿ ಕುಳಿತು.
ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರು ಇಟ್ಟ ನೆಲವೇ ಸುಕ್ಷೇತ್ರ, ಗುರು ವಾಣಿಯೇ ನಮಗೆ ಆಶೀರ್ವಾದ ಅಂತ ಒಂದು ಸೌಭಾಗ್ಯ ಇವತ್ತು ಹೊಸ ವರ್ಷ ಏನು 2025ರಲ್ಲಿ ನಮ್ಮ ಪರಮ ಪೂಜ್ಯರಾದಂಥ ಶಾಂತ ಮಲ್ಲಿಕಾರ್ಜುನ ಶಿವಯೋಗಿಗಳು ಜ್ಞಾನಯೋಗಾಶ್ರಮ ಬಿಜಾಪುರ ಹಾಗೂ ಬಿಳಿಗಿರಿ ಬೆಟ್ಟ ಶಿವಾನುಭವ ಮಠದ ಪೀಠಾಧ್ಯಕ್ಷರು. ಅವರನ್ನು ನಾನು ಭಾಳಷ್ಟು ದಿನಗಳಿಂದ, ದೊಡ್ಡ ಗುರುಗಳು ನಮ್ಮ ಮನೆಗೆ ಬಂದು ಹೋಗಿದ್ದರು, ಜ್ಞಾನಯೋಗಿ ಸಿದ್ದೇಶ್ವರಪ್ಪರು. ಅವ್ರ ನಂತರ ಅವ್ರು ಬರಲಿಕ್ಕಿಲ್ಲಿ ಆಗಲಿಕ್ಕಿಲ್ಲ ಅಂಥೇಳಿ ಅವ್ರ ರೂಪದಲ್ಲಿ ಪ್ರತಿರೂಪ ಶಾಂತ ಮಲ್ಲಿಕಾರ್ಜುನ ಶಿವಯೋಗಿಗಳು ಇದ್ದಾರೆ, ಅವ್ರಿಗೆ ಬರಬೇಕು ನಮ್ಮ ತೋಟಕ್ಕೆ ಅಂಥೇಳಿ ಭಾಳ ವರ್ಷಗಳ ಹಿಂದೆ ನಾನು ಸತತವಾಗಿ ಅವ್ರನ್ನ ಹೇಳ್ತಾ ಇದ್ದೆ, ಹೋಗೋಣ ಹೋಗೋಣ. ಗುರುಗಳು ಅವತ್ತು ಸಂತರು ಹಾಗೆ ಇರ್ತಾವೆ, ಸಡುವಿರಂಗಿಲ್ಲ, ಅವ್ರು ಯೋಗ ಕೂಡಿ ಬರಬೇಕಲ್ಲ. ಅದೇನೋ ಇಚ್ಛಾ, ಭಗವಂತನ ಇಚ್ಛಾ, ಗುರು ಇಚ್ಛಾ ಇವತ್ತ ಕೂಡಿ ಬಂತು ಅಂತ ಅನ್ನಿಸ್ತದೆ. ಆಕಸ್ಮಿಕವಾಗಿ ಆಶ್ರಮಕ್ಕೆ ನಾನು ಗುರುಗಳು ಇಲ್ಲಿ ಬಿಜಾಪುರಾಗಿದೆ ಬಂದು ಆಶ್ರಮದಲ್ಲಿ ಮೊನ್ನೆ ಗುರುಗಳ ಒಂದು ನಮನ ಕಾರ್ಯಕ್ರಮದಲ್ಲಿ ಬಂದಿದ್ದಕ್ಕಾಗಿ ನಾನು ಭೇಟಿಯಾಗಿದ್ದೆ. ಮತ್ತೊಮ್ಮೆ ಗುರುಗಳನ್ನು ನೋಡಬೇಕು ಅನ್ನಿಸ್ತು. ಆಶ್ರಮಕ್ಕೆ ಹೋದಾಗ ಬರ್ರಿ ಅಂತಂದಿದ್ರು. ಆಮೇಲೆ ನಾನು ಈ ಕಡೆ ಹೋಗ್ತೀನಿ ಬರ್ತೀರೇನ್ರಿ ಅಂದರು. ಎಲ್ಲಿಗೆ ಅಪ್ಪರ್ ಅಂದ್ರೆ ಹುಣಚಾಳ ಗ್ರಾಮಕ್ಕೆ ಹೊಂಟೀನಿ ಅಂತ. ಹುಣಚಾಳ ಗ್ರಾಮ ಅಂದ್ರೆ ದೇವರು ನನ್ನ ಅದಕ್ಕೆ ಕರ್ಸ್ಯಾನ, ಕರೆಸ್ಕೊಂಡು ಹುಣಚಾಳ ಗ್ರಾಮಕ್ಕೆ ಕರ್ಕೊಂಡು ಹೋಗಿ ನಮ್ಮ ತೋಟದಲ್ಲಿ ಅವರ ಪಾದ ಸ್ಪರ್ಶ ಮಾಡಲಿ ಅನ್ನುವಂಥ ನಮ್ಮದು ಒಂದು ಇಚ್ಛೆ. ಗುರು ಕೃಪಾ ಮಾಡಿದ್ದಾರೆ. ಈ ಒಂದು ಕೃಪಾಶೀರ್ವಾದದ ಒಂದು ದಿನದಲ್ಲಿ ನಮ್ಮ ಜೀವಿತರು ಆತ್ಮೀಯ ಮಿತ್ರರು ಆದಂಥ ಮತ್ತು ದೊಡ್ಡ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲರು ಅವರು ಆಶ್ರಮಕ್ಕೆ ಸೇವೆ ಸತತವಾಗಿ ಒಬ್ಬ ಸಾಮಾನ್ಯ ಯಾರೂ ಗುರುತಿಸಂಗಿಲ್ಲ, ಹೇಳ್ಕೊಳ್ಳೋದಿಲ್ಲ ಅಂತ ಒಂದು ಸೇವೆ ದೊಡ್ಡಪ್ಪರಿಂದ ಹಿಡ್ಕೊಂಡು ಭಾಳಷ್ಟು ಓಡಾಡಿ ಮಾಡುವಂಥವ್ರು ಕೂಡ ಅವರ ಆಗಮನೂ ಕೂಡ ಅವರು ಏನೋ ಹೂವು ಸ್ವರ್ಗಕ್ಕೆ ಹೋಯ್ತಂತೆ ಹಾಗೆ ಗುರುಗಳ ಸಂಪರ್ಕದಲ್ಲಿರುವಂಥ ಒಳ್ಳೆ ನಮ್ಮ ಕುಮಟಗಿ ಸರ್ ಆಗಿರ್ಬೋದು, ಕುಮಟಗಿ ಇನ್ನೊಬ್ಬರು ವ್ಯಾಪಾರಸ್ಥರು ಅಥವಾ ರೈತರು, ನಮ್ಮ ಸೋದರರು ಮತ್ತು ಸೋಮನಗೌಡ ಅಡ್ಲಿಗೇರಿಯವರು, ನೀವೆಲ್ಲ ತಾಯಂದಿರು ನಮಗೆಲ್ಲ ಒಂದು ಶಕ್ತಿಯಾಗಿ ಭೂಮಿಯಲ್ಲಿ ಸಾಕಷ್ಟು ಲಕ್ಷಾಂತರ ರೂಪಾಯಿಗಳನ್ನು ಆದಾಯನೂ ಬರ್ಲಿಕ್ಕೆ ಕಾರಣ ಯಾರಪ್ಪ ಅಂತಂದರೆ ನೀವೆಲ್ಲ ನಮಗೆ ಸತತವಾಗಿ ನಮ್ಮ ಕೈ ಬಿಟ್ಟಿಲ್ಲ. 10-20 ವರ್ಷಗಳಿಂದ 10-15 ಜನ ತಾವು ಬಂದು ಸೇವೆ ಮಾಡೋದ್ರಿಂದ ಕಾಯಕವೇ ಕೈಲಾಸ ಅನ್ನುವಂಥ ಒಂದು ದೃಷ್ಟಿಕೋನ ಇಟ್ಕೊಂಡು ತಾವು ಬಂದಿದ್ದರಿಂದ ಇಲ್ಲಿ ಹತ್ತಾರು ಹಣ್ಣಿನ ಗಿಡಗಳು ಗುರುಗಳು ಬಂದಾಗ ಇನ್ನೂ ಹಣ್ಣಾಗಿಲ್ಲ. ಅವರು ಸೀತಾಫಲು, ಬೇರು ಮತ್ತು ಎಲ್ಲ ಮಾವಿನಕಾಯಿ ಗಿಡಗಳು, ದ್ರಾಕ್ಷಿ ಇದೆ, ಇನ್ನೂ ಹಣ್ಣಾಗಿಲ್ಲ ದ್ರಾಕ್ಷಿ, ಇವೆಲ್ಲ ತೆಂಗಿನಕಾಯಿಗಳು, ಎಲ್ಲ ಥರದ ಹಣ್ಣುಗಳನ್ನು ಸರ್ವಸಾಮಾನ್ಯವಾಗಿ ಇದು ಗುರು ಸಂಕಲ್ಪ. ಅವರಿಗೆ ಗಿಡ ಅಂದರೆ ಭಾಳ ಇಷ್ಟ. ಗುರುಗಳು ಕೂಡ ಜ್ಞಾನಯೋಗಾಶ್ರಮದಲ್ಲಿ ದೊಡ್ಡ ಗುರುಗಳು ಹಚ್ಚಿದ ನಂತರ ಈ ಗುರುಗಳಲ್ಲಿ ತಾವೇ ಅದನ್ನು ಎಲ್ಲ ಹೆಣ್ಮಕ್ಳು ಒಂದು ಬಳಗ ಕಟ್ಟಿಕೊಂಡು ಅದಕ್ಕೆಲ್ಲ ಹಡ್ಡಿ ಅವಕ್ಕೆಲ್ಲ ಮಾಡಿ ಸಾಕಷ್ಟು ಅದನ್ನು ಸುಂದರೀಕರಣ ವನ ಮಾಡಲಿಕ್ಕೆ ಅವರು ಒಂದು ಕೊಡುಗೆ ಭಾಳ ಇದೆ. ಅದು ಯಾಕಂದರೆ ಜ್ಞಾನಯೋಗಾಶ್ರಮ ಅನ್ನುವಂಥದ್ದು ಒಂದು ಪುಣ್ಯಭೂಮಿ. ಆ ಪುಣ್ಯಭೂಮಿಯ ಪುತ್ರರು, ಸುಪುತ್ರರು ಮಹಾಯೋಗಿಗಳಾಗಿ ಈಗೆಲ್ಲ ದೇಶಾದ್ಯಂತ ಹೋಗಿದ್ದಾರೆ. ಅವರು ಹಿಮಾಲಯಕ್ಕೆ ಹೋಗಿ ಬಂದಿದ್ದಾರೆ, ಅರುಣಾಚಲ ಪ್ರದೇಶ, ಡೆಲ್ಲಿ ಒಂದು ಮಠದಲ್ಲಿ ಉಸ್ತುವಾರಿ ಮಾಡೋದು, ಯೋಗವನ್ನು ಕಲಿಸ್ಕೊಂಡು ಹತ್ತಾರು ಒಂದು ಜನ ಉದ್ಧಾರ ಮಾಡುವಂಥ ಒಂದು ಕಾರ್ಯದಲ್ಲಿ ಗುರುಗಳು ತಮ್ಮ ಕಾಯಕವನ್ನು ಮಾಡ್ತಾ ಇದ್ದಾರೆ. ಆ ಗುರುಗಳು ಈ ಭೂಮಿಗೆ ಬಂದಿದ್ದಕ್ಕೆ ನಾವು ಎಷ್ಟು ಜನವ ಋಣ ತೀರಿಸಿದ್ರು ಕಡಿಮೆ. ಅದು ಋಣಾನುಬಂಧ ಇದೆ ಆ ಆಶ್ರಮದ್ದು ಮತ್ತು ಗುರುಗಳ ಸಂಪ್ರದಾಯ ನಮ್ಮ ಮೇಲೆ ಸದಾ ಅವರ ಹರಕೆ ಆಶೀರ್ವಾದ ಇರಲಿ. ಅವರನ್ನು ಸದಾ ನಾವು ದೂರ ಇದ್ದರೂ ಕೂಡ ಮನದಲ್ಲಿ ಒಂದು ಊಟ ಮಾಡೋ ಮುಂದೆ ಮುಂಜಾನೆ ಎದ್ದ ಕೂಡಲೇ ಯಾವಾಗ ಮನಸ್ಸು ಶಾಂತ ಇರ್ತೋ ಅವಾಗ ಅಷ್ಟೇ ದೇವ್ರ ಕೋಲಿಗೆ ಹೋಗೋದು. ನಮ್ಮ ಮನೆಗೆಲ್ಲ ಗೊತ್ತಿದೆ, ಯಾವಾಗ ನಾನು ಶಾಂತಿ ಇದ್ರೆ ಮಾತ್ರ ದೇವ್ರಿಗೆ ಮುಟ್ತದೆ ಅಂತೇಳಿ ಅಲ್ಲಿ ಹೋದಾಗ ಸರ್ವಂ ಸರ್ವಸಿದ್ಧಂ ಶ್ರೀ ಗುರು ಸಿದ್ದೇಶ್ವರ ಆತ್ಮಾಯ ನಮಃ ಅಂತೇಳಿ ಒಂದು ಪ್ರಣಾಮ ಮಾಡಿ ಆ ಶಾಂತ ಮಲ್ಲಿಕಾರ್ಜುನ ಗುರುಗಳಿಗೊಂದು ತುತ್ತು, ಆ ಗುರುಗಳಿಗೊಂದು ತುತ್ತು, ತಾಯಿಗೊಂದು ತುತ್ತು ಮತ್ತು ತಂದೆಗೊಂದು ತುತ್ತು, ನಮ್ಮೆಲ್ಲ ಸಮಸ್ತ ಋಷಿ ಮುನಿಗಳಿಗೆ, ಶರಣರಿಗೆ ಒಂದೊಂದು ತುತ್ತು ಉಣೋರಾಗನೇ ನಾನು ಊಟ ಎಷ್ಟು ಒಂದು 20-25 ತುತ್ತು ಒಮ್ಮೆ ಯಾವಾಗಾರ ಗುರುಗಳಿಗೆ ನೆನೆಸಿ ಒಂದೊಂದು ದಿನ ನಾವು ಅವರಿಗೆ ಸಮರ್ಪಣೆ ಮಾಡ್ತೀವಿ. ಅಂಥದ್ದೊಂದು ಅವ್ರು ದೂರ ಇದ್ದರೂ ಕೂಡ ಅವರನ್ನು ಪ್ರಾರ್ಥನೆ ಮಾಡುವಂಥದ್ದು ನಮ್ಮ ಹೃದಯ ಅಂತರದಲ್ಲಿದೆ. ಎಲ್ಲಿದ್ದರೂ ಕೂಡ, ಇಲ್ಲಿದ್ದರೂ ಕೂಡ, ನಾನು ಗುರುಗಳು ಅಲ್ಲಿದ್ದರೂ ಕೂಡ, ದೂರ ಇದ್ದರೂ ಕೂಡ ಅದು ದೂರ ಅನಿಸಿಲ್ಲ. ಕಣ್ಣು ಮುಚ್ಚಿದಾಗ ಅವ್ರ ಸಮೀಪ ಹೋಗ್ಬಿಡ್ತೀವಿ. ಅವ್ರು ಯೋಗ ಮಾಡ್ತಿರ್ತಾರೆ ದೊಡ್ಡ ಗುಡ್ಡದ ಬೆಟ್ಟದ ಒಂದು ಸಣ್ಣ ಕಲ್ಲಿನ ಮೇಲೆ. ನನಗೆ ಅನಿಸ್ತಿತ್ತು, ಗುರುಗಳು ಇಂಥ ಕಲ್ಲಿನ ಮೇಲೆ ಜಾರ್ತದೋ ಏನೋ ಅನ್ನೋ ಭಾವನೆ ಬರುವಂಥ ಸಾಕಷ್ಟು ಯೋಗ ಶಿಬಿರಗಳನ್ನು ಯುವಕರಿಗೆ ಕಲಿಸ್ತಿರ್ತಾರೆ ಮತ್ತು ಫಾರಿನರ್ ಬರ್ತಾರೆ, ಅವ್ರಿಗೆಲ್ಲ ಕಲಿಸ್ತಾ ಇರ್ತಾರೆ ಗುರುಗಳು. ಮತ್ತು ಆಧ್ಯಾತ್ಮಿಕ ಜ್ಞಾನ ಅಂತೂ ಹೇಳೋಕ್ಕೆ ಅದೇನು ಸಹಜವಾಗಿ ಅವ್ರ ಬಾಯಲ್ಲಿ ವಚನಗಳು, ಸಾಹಿತ್ಯ ಸಂಪತ್ತು ಬರ್ತದೆ. ಸಾಕಷ್ಟು ಹಿಂದಿಯಲ್ಲಿ ಅನುವಾದನ ಮಾಡಿದರು ಗುರುಗಳು. ಇಲ್ಲಿ ಅಲ್ಲಿ ಬಿಟ್ಟು ಉತ್ತರ ಭಾರತಕ್ಕೆ ಹೋದ್ಮೇಲೆ ಹಿಂದಿ ಒಂದು ಅಲ್ಲಿ ಜನಕ್ಕೆ ಹಿಂದಿ ಬೇಕು ಅನ್ನುವಂಥ ಭಾಷೆ ಇರೋದ್ರಿಂದ ಹಿಂದಿಯಲ್ಲಿ ಬರೆದು ಹಿಂದಿಯಲ್ಲಿ ಪುಸ್ತಕಗಳನ್ನು, ಕಠೋಪನಿಷತ್ತಾಗಿರ್ಬೋದು, ಯೋಗ ಅದ್ರ ಬಗ್ಗೆ ಆಗಿರ್ಬೋದು, ಗುರುಗಳ ಒಂದು ಶಕ್ತಿ ಅವರಲ್ಲಿದೆ, ಆಶೀರ್ವಾದ ಇದೆ. ಆ ಗುರುಗಳು ಮತ್ತೆ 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 ಈ ಭೂಮಿಗೆ ಬರಲಿ, ಸಮೀಪ ಬರಲಿ ಅಂತ ನಮ್ಮದು ಒಂದು ಆ ಗುರುವಿಗೆ ಪ್ರಾರ್ಥನೆ ಇದೆ, ದೊಡ್ಡ ಗುರುವಿಗೆ ಪ್ರಾರ್ಥನೆ ಇದೆ. ಅವರು ನಮ್ಮ ಹತ್ತಿರ ಒಂದು ಬರಲಿ ಅನ್ನುವಂಥ ಗುರು ಜ್ಞಾನಯೋಗಿ ಸಿದ್ದೇಶ್ವರರು, ವೇದಾಂತ ಮಲ್ಲಿಕಾರ್ಜುನ ಶಿವಯೋಗಿಗಳ ಅಂತರಾತ್ಮಕ್ಕೆ ಒಂದು ಭಕ್ತಿಯ ಪ್ರಣಾಮ. ನಮ್ಮ ಬೇಡಿಕೆ ಏನಂದರೆ, ಗುರು ನಮ್ಮ ಸಮೀಪದಲ್ಲಿ ಒಂದು ಆಶ್ರಮದಲ್ಲಿ ಇರಲಿ ಅನ್ನುವಂಥ ಒಂದು ನಮ್ಮ ಒಂದು
ಸಂಕಲ್ಪ.
ಭಕ್ತಿಯನ್ನು, ನಮನವನ್ನು ಆ ಗುರುಪಾದಕ್ಕೆ ಅರ್ಪಿಸಿ, ಈ ಗುರುಗಳಿಗೆ ತಮ್ಮ ಆಶೀರ್ವಾದ ಸದಾ ಇರಲಿ. ಈ ಭಾಗಕ್ಕೆ ಬಂದಾಗೆಲ್ಲ ನಾವು ಇಲ್ಲಿ ಬರಬೇಕು. ಮತ್ತು ಹೇಗೆ ಹುಣಚಳ ಅಮ್ಮವ್ರ ಹತ್ರ ಹೇಗೆ ಹೋಗ್ತಾ ಇದ್ದಾರೆ, ಹಾಗೆ ಅಲ್ಲಿ ಬಂದರೆ ಈ ನಮ್ಮ ತೋಟಕ್ಕೆ ಒಬ್ಬ ಭಕ್ತದಾನ ಅಂತೇಳಿ ಬರಲಿ ಅಂತ ಅವರಲ್ಲಿ ಅಂತರಾತ್ಮದಲ್ಲಿ ನನ್ನ ಬೇಡಿಕೆಯನ್ನು ಇಡ್ತೀನಿ. ಏನು ಇದು ಇನ್ನೊಂದು ಹಣ್ಣು ಕೊಡು ಅವ್ರಿಗೆ ಕೊಡಲಿಕ್ಕೆ. ಇವ್ರ ಗುರುಗಳಿಗೆ ಹಾಕೋಣ,
ಬಂತು.
ಹಾಕೊಡು, ನಾವು ಹಣ್ಣುಗಳು ಇಟ್ಬಿಡು.